ನಾವು ಅಗದು ತಿನ್ನಬೇಕಾದ್ರೆ ಆಳ್ವಿ ಬೀಜ ಫ್ರೈ ಆಗಿರೋದು, ಸೋಂಪು ಮತ್ತು ನಂದು ಸ್ಪೆಷಲ್ ಏಲಕ್ಕಿ ಪುಡಿದ್ದು ಘಮ, ಅಂಟು ಮಧ್ಯ ಸಿಗುತ್ತೆ. ತುಂಬ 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 ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಖರ್ಜೂರ, ಬೆಲ್ಲ, ಬಾದಾಮಿ, ಕೊಬ್ಬರಿ ತುರಿ, ಇದು ಅಂಟು. ನಾನು ಹೇಳಿದ್ದೀನಿ ಈಗಾಗಲೇ, ವೀಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ಥರ ಅಂಟು ಅಂತ ಹೇಳಿ. ಇದು ಆಳ್ವಿ, ನಮಗೆ ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಇದು ಗೋಡಂಬಿ, ಹುರಿದಿರೋ ಗಸಗಸೆ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ಚಳಿಗಾಲದಲ್ಲಿ ಈ ಅಂಟು ನಮ್ಮ ದೇಹಕ್ಕೆ ಶಾಖ ಕೊಡುತ್ತೆ, ನಮ್ಮನ್ನ ಆರೋಗ್ಯಗಿಡುತ್ತೆ. ಚಳಿಗಾಲದಲ್ಲಿ ಮಾತ್ರ ಈ ಅಂಟು ಉಪಯೋಗಿಸ್ಕೊಳ್ಬೇಕು. ಮತ್ತು ಬಾಣ್ತಿದೀರಿಗೆ ಚಳಿಗಾಲದಲ್ಲಿ ಎಲ್ಲರೂ ಉಪಯೋಗಿಸ್ಬೋದು. ಮಿಕ್ಕಿದ ಟೈಮಲ್ಲಿ ಬಾಣ್ತಿದ್ದೀರು ಮತ್ತು ಮೆಚೂರ್ಡ್ ಆಗಿರ್ತಾರಲ್ಲ ಮಕ್ಕಳು, ಅವ್ರು ಮಾತ್ರ ಉಪಯೋಗಿಸ್ಬೇಕು. ಏನು ಅಂಟು ಅಂತ ನಾನು ಆಲ್ರೆಡಿ ಯಾವ ಥರ ಅಂಟಲ್ಲಿ ಬಾದಾಮ್ ಗೋಂದಲ್ಲಿ ಎರಡು ಥರ ಬರುತ್ತೆ ನಮಗೆ. ಅದರಲ್ಲಿ ಯಾವ್ದ್ಯಾವ್ದಕ್ಕೆ ಉಪಯೋಗಿಸ್ಬೇಕು ಅಂತ ಇವಾಗ ಆಗಲೇ ನಾನು ವೀಡಿಯೋ ಹಾಕಿದ್ದೀನಿ. ವೀಡಿಯೋ ನೀವೆಲ್ಲ ನೋಡಿದ್ದೀರಾ. ಇವಾಗ ಇದು ಅಂಟಲ್ಲಿ ನಮಗೆ ಏನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನೋಡೋಣ ಬನ್ನಿ. ಇವಾಗ ಅದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು, ಸ್ವಲ್ಪ ನಮಗೆ ಅದು ಮಾಡೋದು ಕಷ್ಟ ಅನಿಸ್ಬೋದು, ಆದರೆ ದೇಹನ ಬೆಚ್ಚಗಿಡುತ್ತೆ. ಚಳಿಗಾಲದಲ್ಲಿ ನಮಗೇನೂ ಕಾಯಿಲೆ ಬರದೇ ಇರೋ ಥರ ತಡೆಯುತ್ತೆ. ಬನ್ನಿ ಇವಾಗ ಹಾಗೆ ಮಾಡ್ತಾ ಮಾಡ್ತಾ ಮಾತಾಡೋಣ ಬನ್ನಿ. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದ್ರೂ ಆಗುತ್ತೆ. ನಾನು ಇಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದೊಂದೇ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳೋಣ. ಫಸ್ಟ್ಗೆ ನಾನು ನೋಡಿ ಒಂದು ಬಾಣಲೆ ಇಟ್ಟಿದ್ದೀನಿ, ದಪ್ಪ ತಳದ್ದು ಬಾಣಲೆ ಇಟ್ಟಿದ್ದೀನಿ. ಸ್ಟವ್ ಅಂಟಿಸ್ಕೊಳ್ತೀನಿ. ಬಾಣಲೆ ಸ್ವಲ್ಪ ಬಿಸಿ ಆಗಲಿ. ಹಸಿದು ನೋಡಿ, ಒಳಗಡೆ ಬೀಜ ಎಲ್ಲ ತಕ್ಕೊಂಡು ನಾನು ಈ ಥರ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಯಾಕಂದರೆ ಖರ್ಜೂರದಲ್ಲೇ ನಮಗೆ ಸಿಹಿ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಬಟ್ಲು, ನೀವು ಎಷ್ಟಾದರೂ ಹಾಕಿದ್ರೂ ನಡೆಯುತ್ತೆ ಇದಕ್ಕೆ. ಒಂದು ಬಟ್ಲು ನಾನು ಬಾದಾಮಿ ತೊಗೊಂಡಿದ್ದೀನಿ. ಇದು ಅಮ್ಕಿ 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 ನಾನು ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ. ಅಂಟು ನೋಡಿ ಈ ಥರ ಇರುತ್ತೆ, ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ, ರೌಂಡ್ ರೌಂಡ್ ಇರುತ್ತೆ ಈ ಅಂಟು. ಇದು ನಾನು 150 ಗ್ರಾಮ್ ತೊಗೊಂಡಿದ್ದೀನಿ ಅಂಟು, ಜಾಸ್ತಿನೇ ಹಾಕ್ತೀನಿ ಅಂಟು. ಹುರಿದಿರೋ ಗಸಗಸೆ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಆಳ್ವಿ, ನಮಗೆ ಭೂಲೋಕದ ಅಮೃತ ಅಂತಲೇ ಹೇಳ್ಬೋದು. ಇದು ಅಷ್ಟು ಒಳ್ಳೆಯದು ಆಳ್ವಿ. ಚಳಿಗಾಲದಲ್ಲಂತೂ ತುಂಬ ಇದು ಬೇಕೇ ಬೇಕು, ಉಪಯೋಗಿಸ್ಲೇಬೇಕು. ನಾನು ಇದ್ರದ್ದು ಪಾಯಸ ಮಾಡೋದು ರೆಸಿಪಿ ಹಾಕಿದ್ದೀನಿ, ವಿಡಿಯೋ ನೋಡಿ. ಸ್ವಲ್ಪ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಇದರಲ್ಲಿ ನೋಡಿ ಇದು ಜ್ಯೇಷ್ಠ ಮಧು ಪೀಸ್ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಕಾಳುಮೆಣ್ಸು ತೊಗೊಂಡಿದ್ದೀನಿ, ಹಿಪ್ಲಿ ಹಿಪ್ಲಿ ಅಂತಾರೆ, ಪಿಪ್ಲಿ ಅಂತೀರ, ಈ ಚಳಿಗಾಲದಲ್ಲಿ ಬಳಸಲೇಬೇಕಿದು. ಇದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಜಾಯಿಕಾಯಿ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ತುಪ್ಪ ಬೇಕು, ಎಷ್ಟು ಹಾಕಿದ್ರೂ ನಡೆಯುತ್ತೆ ತುಪ್ಪ. ಇದು ನಂದು ಸ್ಪೆಷಲ್ ಏಲಕ್ಕಿ ಪುಡಿ. ಇದನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನೋಡಿ ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿ. ಈಗ ಬಾಣಲಿ ಬಿಸಿ ಆಯಿತು, ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ನೀವು ಎಷ್ಟು ಹಾಕ್ಕೊಂಡ್ರೂ ಆಗುತ್ತೆ. ಫಸ್ಟು ಜಾಸ್ತಿ ಹಾಕ್ಕೊಂಬಿಡಿ ತುಪ್ಪ. ಒಂದು ಇಷ್ಟಕ್ಕೆಲ್ಲ ಒಂದು 1/4 kgಗಿಂತ ಜಾಸ್ತಿನೇ ಬೇಕು. ಈಗ ಅಂಟಿದೆ, ಫಸ್ಟು ನಾವು ಅಂಟನ್ನು ಕರೆದಿಟ್ಕೊಂಬಿಡೋಣ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು ಅಂಟು. ಹೇಗಾಗುತ್ತೆ ನೋಡಿ, ಅದು ಕಡಲೆಪುರಿ ಆದಂಗೆ ಆಗುತ್ತೆ ಅಂಟು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರೆದಿಟ್ಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಪುರಿ ಉಂಡೆ ಆದಂಗೆ ಆಗುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಸಣ್ಣ ಉರಿ ಇಟ್ಕೊಳ್ಳಿ. ಸಣ್ಣ ಉರಿ ಇಟ್ಕೊಂಡು ನೀವು ಎಲ್ಲ ಅಂಟನ್ನು ಇದೇ ಥರ ಕರೆದಿಟ್ಕೊಳ್ಬೇಕು. ಇದನ್ನು ತುಪ್ಪದಲ್ಲೇ ಕರಿಬೇಕು, ನೀವು ಎಣ್ಣೆ ಎಲ್ಲ ಬಳಸಬೇಡಿ. ಎಣ್ಣೆ ಎಲ್ಲ ಬಳಸಿದ್ರೆ ಅದ್ರದ್ದು ಸ್ಮೆಲ್ಲು ಚೆನ್ನಾಗಿರಲ್ಲ. ಮತ್ತು ಸ್ವಲ್ಪ ತುಪ್ಪದಲ್ಲೇ ಮಾಡಿ, ಯಾಕಂದರೆ ನಾವು ಬಾಣ್ತಿಗಾಗಲಿ ಮೆಚೂರ್ಡಾಗಿರೋ ಮಕ್ಕಳಿಗೆ ಎಣ್ಣೆ ಕೊಡಲ್ಲ ಅಲ್ವಾ, ತುಪ್ಪನೇ. ಇಷ್ಟಕ್ಕೆಲ್ಲ ನಾನು ಹೇಳಿದ್ನಲ್ಲ, ನೀವು 1/4 kgಗಿಂತ ಜಾಸ್ತಿನೇ ಬೇಕು ತುಪ್ಪ. ನೋಡಿ, ನಾನು ಎಷ್ಟು ತುಪ್ಪ ಹಾಕಿದೆ, ಇವಾಗ ತುಪ್ಪನೇ ಇಲ್ಲ. ನಾವು ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂದರೆ ಇವೆಲ್ಲ ತಿನ್ನಬೇಕು. ನೋಡಿ, ಇನ್ನೂ ಆಗುತ್ತೆ ಇದು, ಒಳಗಡೆ ಎಲ್ಲ ಇದೆ. ನೀವು ಇನ್ನೊಂದು ಸ್ವಲ್ಪ ಕುಟ್ಕೊಂಡು ಹಾಕ್ಕೊಂಡ್ರೂ ಆಗುತ್ತೆ, ಪರವಾಗಿಲ್ಲ. ಸಣ್ಣದಾಗಿ ಕುಟ್ಟಿ ಹಾಕ್ಕೊಳ್ಬೋದು. ನೋಡಿ, ಇಷ್ಟ ಆದಾಗ ತಕ್ಕೊಂಬಿಡಿ. ಸೇಮು ನೋಡಿ ಹೇಗಾಯಿತು. ಇದಾದಮೇಲೆ ಹಿಂಗಂದರೆ ನಮಗೆ ಟೊಳ್ಳಾಗತ್ತೆ ಇದು. ಇನ್ನೆಲ್ಲ ಅದೇ ಥರ ಮಾಡಿಟ್ಕೊಳ್ತೀನಿ ನಾನು. ನೋಡಿ, ಇಷ್ಟಿದ್ದಿದ್ದು ಎಷ್ಟಾಯಿತು. ಇವಾಗ ಬಾದಾಮಿನ ಮತ್ತು ಗೋಡಂಬಿನ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾವು ಪುಡಿ ಮಾಡ್ಕೊಂಡು ಹುರ್ಕೊಳ್ಬೇಕು. ಬಾದಾಮಿನ ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಒಂದು ತಟ್ಟೆಗೆ ತಕ್ಕೊಂಬಿಡೋಣ.
ಬಾದಾಮಿ ನೀವು ಬಾಯಿಗೆ ಸಿಗಬೇಕು ಅನ್ನೋದಾದರೆ ಕೈಯಲ್ಲೇ ಕುಟ್ಕೊಳ್ಳಿ. ನಾನು ಬೇಡ ಅಂಥೇಳಿ ನೈಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಬಾದಾಮಿ. ಇವಾಗ ಗೋಡಂಬಿನ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ ನೋಡಿ. ಇದಕ್ಕೆ ದ್ರಾಕ್ಷಿ ಬೇಕಾದ್ರೆ ಹಾಕ್ಕೊಳ್ಬೋದು, ನಾವು ದ್ರಾಕ್ಷಿ ಯಾಕೋ ಬೇಡ ಅಂತ ದ್ರಾಕ್ಷಿ ಹಾಕಿಲ್ಲ, ಅದು ಹುಳಿ ಹುಳಿ ಅನಿಸುತ್ತೆ ಒಂದೊಂದು. ಈಗ ಗಸಗಸೆ, ಇದು ಹುರಿದಿರೋದು ಗಸಗಸೆ, ಇದನ್ನೊಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು. ಇದ್ರ ಜೊತೆಲೇ ನಾನು ನೋಡಿ ಇದೆಲ್ಲ ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಕುಟ್ಕೊಳ್ತೀನಿ, ಇದನ್ನೊಂದು ಸ್ವಲ್ಪ ಕುಟ್ಕೊಳ್ತೀನಿ. ಕುಟ್ಕೊಂಡು ಎಲ್ಲ ಗಸಗಸೆ ಜೊತೇಲಿ ಪುಡಿ ಮಾಡ್ಕೊಳ್ತೀನಿ ನಾನು. ಇದನ್ನೆಲ್ಲ ಕುಟ್ಕೊಂಡು ಹಾಕ್ಕೊಳ್ತೀನಿ. ಈ ಥರ ಆಯಿತು. ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಈಗ ನಾನು ಈ ಖರ್ಜೂರನ ಏನು ನಾನು ಬೀಜ ತೆಗ್ದು ಇಟ್ಕೊಂಡಿದ್ದೆ ಅದನ್ನು ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಖರ್ಜೂರ ಇಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೀವು ಕೈಯಲ್ಲೇ ಹೀಗೆ ಪುಡಿ ಮಾಡ್ಕೊಬೋದು ನೋಡಿ, ಈ ಥರ ಪುಡಿ ಮಾಡ್ಕೊಬೋದು. ನಾನು ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ ಇದನ್ನು. ಕಡಲೆಪುರಿ ಥರ ಆಗಿದೆ ನೋಡಿ. ನೋಡಿ, ಈಗಂದರೆ ಈಗ ಪುಡಿ ಆಗುತ್ತೆ. ನೀವು ಹಾಗೆ ಪುಡಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಈ ಥರ ನೈಸ್ ಆಯಿತು. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಣಲಿಗೆ ಗೋಡಂಬಿ ಬಾದಾಮಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಳ್ತೀನಿ. ಇನ್ನೇನಿಲ್ಲ, ಪಾಕ ಬರೆಸಿ ಉಂಡೆ ಕಟ್ಟೋದಷ್ಟೇ. ಇದೇ ನಮಗೆ ಸಾಕಾಗುತ್ತೆ ನೋಡಿ, ಇದೇ ಖರ್ಜೂರನೇ ಸಾಕಾಗುತ್ತೆ. ಸ್ವಲ್ಪ ನಮಗೆ ಅಂಟು ಬರಲ್ಲಲ್ಲ ಉಂಡೆ ಕಟ್ಟೋದಕ್ಕೆ, ಅದಕ್ಕೆ ಸ್ವಲ್ಪ ಬೆಲ್ಲ ಪಾಕ ತಕ್ಕೊಳ್ಳೋದು. ನೋಡಿ, ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ನಾವು ಆಳ್ವಿ ಏನು ತೊಗೊಂಡಿದ್ವೋ ಆಳ್ವಿನ ಫ್ರೈ ಮಾಡ್ಕೊಳ್ಳೋಣ. ಆಳ್ವಿ ಬೀಜ ಬೇಕೇ ಬೇಕು. ನಾನಿವಾಗ ಏನೇನು ತೋರಿಸಿದ್ದೀನಿ ಅದೆಲ್ಲ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. ಚೆನ್ನಾಗಿ ಫ್ರೈ ಮಾಡಬೇಕು. ದಿನ ಒಂದು ಲೋಟ ನೀರಿಗೆ ಆಳ್ವಿನ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಪಾಯಸ ಮಾಡ್ಕೊಂಡು ಕುಡಿದ್ರೆ ಮಂಡಿ ನೋವು, ಸೊಂಟ ನೋವು ಎಲ್ಲ ಹೋಗುತ್ತೆ. ತುಂಬ ಒಳ್ಳೆಯದು ಆಳ್ವಿ. ಸಣ್ಣ ಉರಿಲೇ ಉರಿಬೇಕು ಇದನ್ನೆಲ್ಲ.
ನೋಡಿ, ಇದಾಗೋ ಹಂತದಲ್ಲಿ ನಾವು ಇದಕ್ಕೇನೆ ಬಾದಾಮಿ, ಗೋಡಂಬಿ ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕೋಣ. ಈ ಗಸಗಸೆ ಪೌಡ್ರ್ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಡು ನಿಧಾನವಾಗಿ ಹುರಿರಿ. ಎಷ್ಟು ಘಮ ಘಮ ಅಂತಿದೆ. ಇದಕ್ಕೆ ಕೊಬ್ಬರಿ ಇತ್ತಲ್ಲ, ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಹಾಕೋ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈ ಅಂಟು ನಾವೇನು ಪುಡಿ ಮಾಡಿಟ್ಟಿದ್ವಿ ಅದನ್ನು ಹಾಕ್ಕೊಳ್ಳಿ. ನೋಡಿ, ಖರ್ಜೂರ ಪುಡಿ ಎಲ್ಲ ಹೊಂದ್ಕೊಳ್ಳೋ ಥರ ಸ್ಟವ್ ಆಫ್ ಮಾಡಿದ್ಮೇಲೆ ಎಲ್ಲ ಹೊಂದ್ಕೊಳ್ಳೋ ಥರ ಹಾಕಿ ಮಿಕ್ಸ್ ಮಾಡಿಬಿಡೋದು. ನೋಡಿ, ಒಂದು ಪಾತ್ರೆಗೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ಮಿಕ್ಸಿ ಜಾರ್ಗೆ ಒಂಚೂರು ಅದರಲ್ಲಿ ಗೋಂದೆಲ್ಲ ನಾವು ಪುಡಿ ಮಾಡಿದ್ದು ಅಂಟ್ಕೊಂಡಿತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಸರಿ ಮಾಡಿ ನೋಡಿ, ಸುಮ್ಮನೆ ವೇಸ್ಟ್ ಮಾಡೋದು ಅಂತ. ಈಗ ಪಾಕ ಬರೆಸ್ಕೊಳ್ಳೋಣ. ಸುಮ್ಮನೆ ಬೆಲ್ಲ ಕರಗಿ ಒಂದು 2 ನಿಮಿಷ ಕುದಿ ಬಂದರೆ ಸಾಕು. ಅಷ್ಟರೊಳಗಡೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ತಣ್ಣಗಾಗಿದೆ, ಮಿಕ್ಸ್ ಮಾಡ್ಕೊಳ್ಳೋಣ ಕೈ ಹಾಕಿ ಚೆನ್ನಾಗಿ. ಯಾಕಂದರೆ ಅದು ನಾವು ಖರ್ಜೂರ ಹಾಕಿದ್ದೀವಲ್ಲ ಪುಡಿ ಮಾಡಿ, ಅದು ಗಂಟು ಗಂಟಿರುತ್ತೆ ನೋಡಿ, ಈ ಥರ ಇರುತ್ತೆ. ಅದಕ್ಕೆ ಹೀಗೆ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಿದು. ದಿನ 1-2 ಉಂಡೆ ತಿನ್ನಬೇಕು ಚಳಿಗಾಲದಲ್ಲಿ. ಅಂಟು ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯ ಕೊಡುತ್ತೆ, ಈ ಮೈನ ಬೆಚ್ಚಗಿಡುತ್ತೆ ಚಳಿಗಾಲದಲ್ಲಿ. ನಾನು ಒಂದು ಸರಿ ಮಾಡಿದೆ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಾಗಿ ಮಾಡಿದೆ. ಅದಕ್ಕೆ ಈಗ ಒಂದು ಸರಿ ನೋಡಿ ಹೆಂಗೆ ಕರುಮ್ ಕುರುಮ್ ಅನ್ನುತ್ತೆ. ಅದಕ್ಕೆ ಈಗ ಒಂದು ಸರಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂಚೂರು ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಲ್ಲ ಇಷ್ಟು ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಲಾಸ್ಟಲ್ಲಿ ನಮ್ಮದು ಸ್ಪೆಷಲ್ ಏಲಕ್ಕಿ ಪುಡಿ. ಏನು ಘಮ ಘಮ ಅನ್ನತ್ತೆ ಗೊತ್ತಾಯಿತು.
ಸ್ಪೆಷಲ್ ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡ್ರೆ, ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಸ್ಪೆಷಲ್ ಏಲಕ್ಕಿ ಪುಡಿತ್ತು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಬೇಸಿಗೆಗಾಲ ಬಂತು, ಚಳಿಗಾಲ ಹೋಗಿ ನಾವು ಏನೇ ಶರ್ಬತ್ತು ಮಾಡಿದ್ರೂ ಜೀರ್ಣ ಆಗಿಲ್ಲ ಅಂದಾಗ ಇದೊಂದು ಏಲಕ್ಕಿ ಪುಡಿತ್ತು ನಾವು ಒಂದು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಾಗುತ್ತೆ. ಅಷ್ಟು ಐಟಮ್ ಹಾಕಿದ್ದೀನಿ ನೋಡಿ. ಇದನ್ನು ಒಂದು ಸರಿ ಮಿಕ್ಸ್ ಮಾಡಿಕೊಂಡೆ. ಈಗ ಏಲಕ್ಕಿ ಪುಡಿ ಹಾಕಿದ್ಮೇಲೆ ಒಂದು ಸರಿ ಮಿಕ್ಸ್ ಮಾಡಿಕೊಂಡೆ. ಬೆಲ್ಲ ಪಾಕ ಹಾಕ್ಕೊಳ್ಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ಹಾಕ್ಕೊಳ್ಳಿ, ಬಿಸಿ ಇದೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ನೋಡಿಕೊಂಡು ಹಾಕ್ಕೊಳ್ಬೋದು. ಕೈ ಹಾಕಬೇಡಿ ಏಕ್ದಮ್ಮು. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಿಗೆಲ್ಲ ಕೊಡಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ತಿನ್ನಿ, ತುಂಬ ಒಳ್ಳೆಯದು. ಎಷ್ಟು ಸರಿ ಹೇಳ್ಬಿಟ್ನೋ ಅಲ್ವಾ ವೀಡಿಯೋದಲ್ಲಿ ಒಳ್ಳೆಯದು ಒಳ್ಳೆಯದು ಅಂತ. ಒಳ್ಳೇದನ್ನ ಒಳ್ಳೇದಂತಲೇ ಹೇಳ್ಬೇಕಲ್ವ. ಸಾಕು. ಉಂಡೆ ಕಟ್ಟಕ್ಕೆ ನೋಡಿ, ಉಂಡೆ ಕಟ್ಟಷ್ಟು ಹದ ಬಂತು ನೋಡಿದ್ರೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ದು ಉಂಡೆ ಕಟ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಆಳ್ವಿ ಜಾಸ್ತಿ ಹಾಕಿರ್ತೀನಿ. ಆಳ್ವಿ ನಾವು ತಿಂತಾ ಇರ್ಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ವಾವ್, ಏನು ಮಜಾ ಗೊತ್ತಾ ಅದು. ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಫುಲ್ ಉಂಡೆ ಕಟ್ಕೊಂಡ್ಬಿಡ್ತೀನಿ ನಾನು. ನೋಡಿ, ನಮ್ಮದು ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಉಂಡೆ, ಏನು ಬೇಕಾದರೂ ಅನ್ನಿ, ಆದರೆ ಮಾಡಿ ತಿನ್ನಲೇಬೇಕು ಚಳಿಗಾಲದಲ್ಲಿ. ಇಷ್ಟ ಆಯಿತು, ಇನ್ನೂ ಸ್ವಲ್ಪ ಅದು ಡ್ರೈ ಆಗಬೇಕು. ಈಗ ಕಟ್ಟಿರೋದಲ್ವ ನೋಡಿ, ಈ ಥರ ಬರುತ್ತೆ. ನಾನು ತುಂಬ ಡ್ರೈ ಡ್ರೈ ಮಾಡಲ್ಲ, ಯಾಕಂದರೆ ಮಕ್ಳಿಗೆ ತಿನ್ನಿಸೋದಕ್ಕೆ ಸ್ವಲ್ಪ ಸಾಫ್ಟಾಗಿರಲಿ ಅಂಥೇಳಿ ಸಾಫ್ಟಾಗಿ ಮಾಡಿದ್ದೀನಿ. ನೋಡಿ, ಅದಿನ್ನೂ ಸೆಟ್ ಆಗಬೇಕು. ಹಾಗಾಗಿ ತುಂಬ ಅಂದರೆ ತುಂಬ ಇದೆಲ್ಲ ಫಸ್ಟ್ ಕಟ್ಟಿತ್ತು, ಸೆಟ್ಟಾಗಿದೆ ನೋಡಿ. ನಾನು ಈ ಥರ ಮಾಡ್ತೀನಿ, ಒಂದು ಸರಿ ಮಾಡ್ಕೊಂಡು ತಿನ್ನಿ. ಆರೋಗ್ಯಕ್ಕೆ ಒಳ್ಳೆಯದೇ ಹಾಕಿರೋದು, ಕೆಟ್ಟದ್ದೇನೂ ಇಲ್ಲ ಅಲ್ವಾ. ಬೆಲ್ಲನೂ ತೊಗೊಳ್ಬೋದು, ತಿನ್ಬೋದು, ಎಲ್ಲನೂ ನಮಗೆ ಆರೋಗ್ಯಕ್ಕೆ ಒಳ್ಳೆಯದೇ ಹಾಕಿರೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.